ಎಲ್ರಿಗೂ ನಮಸ್ಕಾರ. Welcome to AgriXplore with Pradeep YouTube channel. ನಾನಿವತ್ತು ನಮ್ಮೆಲ್ಲ ರೈತ ಬಾಂಧವರಿಗೆ, ರೈತರ ಮಕ್ಕಳಿಗೆ ಮತ್ತು ಕೃಷಿಯಲ್ಲಿ ಆಸಕ್ತಿ ಇರುವಂಥವರಿಗೆ ಟಾಪ್ ಟೆನ್ ಬಿಸ್ನೆಸ್ ಐಡಿಯಾಸ್ ತೊಗೊಂಬಂದಿದ್ದೇನೆ. ನಾನು ಈ ಟಾಪ್ ಟೆನ್ ಬಿಸ್ನೆಸ್ ಐಡಿಯಾಸ್ ತೊಗೊಂಬರೋ ಕಾರಣ ಏನು ಅಂತಂದರೆ, ಎಲ್ಲ ರೈತರು ಅಥವಾ ಕೃಷಿಯಲ್ಲಿ ಆಸಕ್ತಿ ಇರುವವರು ಬಹಳ ಜನ ಯೋಚನೆ ಮಾಡ್ತಾ ಇದ್ದಾರೆ, ನಾನು ಕೇವಲ ವ್ಯವಸಾಯ ಮಾಡೋದು ಬಹಳ ಮುಖ್ಯ ಆಗಿಲ್ಲ, ಅದ್ರ ಜೊತೆಗೆ ನಾನು ಕೃಷಿಯಲ್ಲಿ ಹೆಚ್ಚು ಲಾಭ ಪಡಿಬೇಕು ಅನ್ನೋದು ಮೈಂಡಲ್ಲಿ ಬಂದಿದೆ. ಆ ಮೈಂಡಲ್ಲಿ ಬಂದಿದೆ ಅಂತಂದರೆ ಅವರಿಗೆ ಕ್ಲಾರಿಟಿ ಸಿಗ್ತಾ ಇಲ್ಲ, ಏನು ಮಾಡಬೇಕು ಅನ್ನೋದು ಗೊತ್ತಾಗ್ತಿಲ್ಲ. ಹಾಗಾಗಿ ಆ ಮಾಡ್ತಕ್ಕಂಥ ಕೃಷಿಗೆ ವ್ಯಾಲ್ಯೂಡೇಷನ್ ಆಗಿ ನಾನೊಂದು ಹತ್ತು ಟಾಪ್ ತೊಗೊಂಬಂದಿದ್ದೆಲ್ಲ ಐಡಿಯಾಸ್, ಆ ಐಡಿಯಾಸ್ ಅಳವಡಿಸ್ಕೊರಿ. ನಿಮ್ಗೆ ಯಾವ್ದು ಸೂಕ್ತ, ನಿಮ್ಗೆ ಯಾವ್ದು ಅನುಕೂಲ ಇದೆ ಅದನ್ನು ನೋಡ್ಕೊಂಡು ನೀವು ಚೂಸ್ ಮಾಡಿ ಅದನ್ನು ಅಳವಡಿಸ್ಕೊಂಡು ಅದರಲ್ಲಿ ಹೆಚ್ಚು ಲಾಭ ಪಡೀರಿ ಅಂತ ಕೇಳ್ಕೊತೀನಿ. ಯಾಕಂತಂದರೆ ಕೃಷಿ ಅಂದರೆ ಕೇವಲ ಬೆಳೆ ಬೆಳೆಯೋದಲ್ಲ, ಇದು ಭವಿಷ್ಯದ ಬಿಸ್ನೆಸ್ ಆಗಿ ಪರಿವರ್ತನೆ ಆಗಬೇಕು. ಅದು ಮಾಡೋದು ನಮ್ಮ ಕೈಯಲ್ಲಿದೆ. ಯಾಕಂತಂದರೆ ಯಂಗ್ farmers ಬರ್ತಾ ಇದಾರಲ್ಲ, ಅವ್ರು ಭಾಳ ಪ್ರೋಗ್ರೆಸಿವ್ ಆಗಿ ಬೆಳಿಬೇಕು. ಯಾಕಂತಂದರೆ ನಾರ್ಮಲ್ ಹಿಂದಿನ ರೀತಿಯಲ್ಲಿ ಬೆಳೆಗಳು ಬೆಳ್ಕಂತ ಬಂತಂದರೆ ಭಾಳ ಲಾಸ್ ಆಗ್ತಾಯಿದೆ. ಇತ್ತೀಚಿನ ಇತ್ತೀಚಿನ ದಿನಗಳಲ್ಲಿ ಅತಿ ಹೆಚ್ಚು ನಷ್ಟ ಅನುಭವಿಸ್ತಾ ಇದ್ದಾರೆ. ಹಾಗಾಗಿ ನಾವು ಬದಲಾವಣೆ ಮಾಡಬೇಕು. ಬದಲಾವಣೆ ಮಾಡೋಕ್ಕೋಸ್ಕರ ನಾನು ಈ ವಿಡಿಯೋ ತೊಗೊಂಬಂದಿದ್ದೇನೆ. ಇದೇ ಸಂಚಿಕೆಯಲ್ಲಿ ಇದ್ರ ಬಗ್ಗೆ ಎಲ್ಲ ವಿವರಣೆ ಕೊಡ್ತಾ ಇರ್ತೇನೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ಲ ಫಾರ್ಮರ್ಸಿಗೂ ಕಳಿಸಿ, ಅವರು ಬೆಳೀಲಿ, ಎಲ್ಲರೂ ಬೆಳೆಸೋಣ. ಇದೇ ಈಗ ಹೇಳ್ತಾ ನೆಕ್ಸ್ಟು ಮೊದಲೇ ಐಡಿಯಾ ಕೊಡ್ತಾ ಇದ್ದೇನೆ. Let's begin. ಮೊದಲೇ ಬಿಸ್ನೆಸ್ ಐಡಿಯಾ ಬಂದ್ಬಿಟ್ಟು ಹನಿ ಪ್ರೊಡಕ್ಷನ್, ಜೇನುತುಪ್ಪ ಉತ್ಪಾದನೆ. ಇದು ಬಹಳ ಇಂಪಾರ್ಟೆನ್ಸ್ ಪಡಿತಾ ಇದೆ ಇತ್ತೀಚಿನ ದಿನಗಳಲ್ಲಿ. ಹೇಗೆ ಅಂತಂದರೆ ಇದು ಸಿಂಪಲ್ ಆ್ಯಂಡ್ ಪ್ರಾಫಿಟೇಬಲ್ ಬಿಸ್ನೆಸ್. ಕಡಿಮೆ ಖರ್ಚಿನಲ್ಲಿ ಅತಿ ಹೆಚ್ಚು ಲಾಭ ಪಡೆಯುವಂಥ ಬಿಸ್ನೆಸ್ ಏನು ಅಂತಂದರೆ ಹನಿ ಪ್ರೊಡಕ್ಷನ್. ಇದರಿಂದ ಏನು ಉಪಯೋಗ ಏನಿದೆ ಅಂತಂದರೆ, ರೈತರಿಗೆ ತಮ್ಮ ಹೊಲ ಇರುತ್ತಲ್ಲ, ಹೊಲದಲ್ಲಿ ಬೆಳೆಗಳು ಬೆಳೀತಾ ಇರ್ತಾರೆ. ಆ ಬೆಳೆಗಳ ಜೊತೆಗೇನೆ ಇದು ಬೆಳೀತಾ ಹೋದರೆ, ಅಥವಾ ಏನಿಲ್ಲ, ಹತ್ತು ಹನಿ ಬಿ ಬಾಕ್ಸ್ ತೊಗೊಂಬರೋದು. ಆ ಹನಿ ಬಿ ಬಾಕ್ಸ್ ತೊಗೊಂಬಂದು ಅದನ್ನು ತಮ್ಮ ಹೊಲಗಳಲ್ಲಿ ಸ್ಪೇಸ್ ಇರುತ್ತಲ್ಲ ಜಾಗ, ಸ್ವಲ್ಪ ಸ್ವಲ್ಪ ಪ್ರಮಾಣ ಜಾಗ ಇರುತ್ತೆ, ಆ ಜಾಗಗಳಲ್ಲಿ ಅಲ್ಲೊಂದು ಇಲ್ಲೊಂದು ಆ ಕಡೆ ಇಡೋದು. ಇಟ್ಟಾದಮೇಲೆ ಅಲ್ಲಿ ಹನಿ ಬೀಸ್ ಬರ್ತವೆ. ಆ ಹನಿ ಬೀ ಬರೋದ್ರಿಂದ ಪಾಲಿನೇಷನ್ ಕೂಡ ಹೆಲ್ಪ್ ಆಗುತ್ತೆ. ಅದಕ್ಕೆ ಪಾಲಿನೇಷನ್ ಹೆಲ್ಪ್ ಆಗೋದಲ್ಲದೆ ನಮಗೆ ಹನಿ ಸಿಗುತ್ತೆ, ಹನಿ ಮಾರ್ಕೆಟ್ಗೆ ಹೋಗ್ಬೋದು. ಹನಿ ವ್ಯಾಕ್ಸ್ ಇರುತ್ತಲ್ಲ ಮೇಣ, ಆ ಮೇಣ ಕೂಡ ಮಾರ್ಕೆಟಿಗೆ ಹೋಗುತ್ತೆ. ಹೀಗಾಗಿ ಇದರಿಂದ ಹೆಚ್ಚು ಲಾಭಗಳಿವೆ. ಇದರಿಂದ ಸುಮಾರು ವರ್ಷಕ್ಕೆ ಐವತ್ತರಿಂದ ಐವತ್ತು ಸಾವಿರದಿಂದ ಒಂದು ಲಕ್ಷದವರೆಗೂ ಇನ್ಕಮ್ ತೆಗಿಬೋದು. ಇದು ಸಿಂಪಲ್ ಬಿಸ್ನೆಸ್ ಐಡಿಯಾ ಮೊದಲನೇದು. ನೆಕ್ಸ್ಟ್ ಈಗ ಸೆಕೆಂಡ್ ಬಿಸ್ನೆಸ್ ಐಡಿಯಾ ನೋಡೋಣ. Second business idea agro tourism. Agro tourism ಮಾಡೋದ್ರಿಂದ ಏನು ಉಪಯೋಗ ಅಂತಂದರೆ, ನಮ್ಮ ಸಿಟಿಲಿ ವಾಸಿಸ್ತಕ್ಕಂಥ ಜನಗಳಿಗೆ ಸಿಟಿ ಜೀವನ ಬಹಳ ಬೋರ್ ಆಗೈತೆ. ಆ ಬೋರ್ ಆಗಿದ್ದ ಕಾರಣ ಅವ್ರು ಏನು ಮಾಡ್ತಾ ಇದ್ದಾರೆ ಅಂದರೆ, ಹಳ್ಳಿಗಳ ಕಡೆ, ವಿಲೇಜ್ ಕಡೆ ಬರ್ತಾ ಇದ್ದಾರೆ, ಮೈಂಡ್ ಫ್ರೆಶ್ ಮಾಡ್ಕೊಳ್ಳೋಣ ಅಂತೇಳಿ. ಅದಕ್ಕೆ ನೀವು ರೆಡಿಯಾಗಿದ್ದರೆ ನೀವು ನಿಮ್ಮ ಸ್ಪಾಟ್, ನಿಮ್ಮ ಹೊಲ ಇರುತ್ತಲ್ಲ, ಹೊಲದಲ್ಲಿ ನ್ಯಾಚುರಲ್ ಸ್ಟೇ ಆಗಿರಬೇಕು, ಜೊತೆಗೆ ವಿಲೇಜ್ ಸ್ಟೇ ಕೊಡಬೇಕು, ವಾಕಿಂಗ್ ವಾಕಿಂಗ್ ಸ್ಪೇಸ್ ಇರುತ್ತೆ, ಆಮೇಲೆ ರೈಡ್ ಕೊಡಬೇಕು. ಟ್ರ್ಯಾಕ್ಟರ್ಗಳು ಟ್ರ್ಯಾಕ್ಟರ್ ರೈಡ್ ಮಾಡೋದು ಹೇಗೆ, ಹೊಲದಲ್ಲಿ ಹೇಗೆ ಉಳುಮೆ ಮಾಡ್ತಾರೆ, ಅದ್ರ ಬಗ್ಗೆ ಸ್ವಲ್ಪ ಅವರಿಗೆ ಶೇರ್ ನಾಲೆಜ್ ಶೇರ್ ಮಾಡ್ಕೊತ ಇರಬೇಕು. ಹೀಗಾಗಿ ಈ ಥರ ಮಾಡಿದ್ರಿಂದ ಅವ್ರ ನೇ ಅವ್ರದ್ದು ಮೈಂಡು ಫ್ರೆಶ್ ಆಗುತ್ತೆ, ಜೊತೆಗೆ ನೀವು ಅವ್ರ ಜೊತೆ ಒಡನಾಟ ಆಗುತ್ತೆ, ಬಿಸ್ನೆಸ್ ಆಗಿ ಕನ್ವರ್ಟ್ ಆಗುತ್ತೆ. ಇದರಿಂದ ಒಂದು ವಾರಕ್ಕೆ ಸುಮಾರು ಹತ್ತು ಸಾವಿರದಿಂದ ಐವತ್ತು ಸಾವಿರ ತನಕ ಇನ್ಕಮ್ ತೆಗಿಬೋದು. ಇದು second business idea. Third business idea processing unit. ಕೃಷಿಯಲ್ಲಿ ಪ್ರೊಸೆಸಿಂಗ್ ಯೂನಿಟ್ ತರೋದು ಅಂತಂದರೆ, ಈಗ ನೀವು ಪ್ರೊಡಕ್ಷನ್ ಏನಾದರೂ ಕಚ್ಚಾ ವಸ್ತುಗಳು ಪ್ರೊಡಕ್ಷನ್ ಮಾಡಿರ್ತೀರ, ಉದಾಹರಣೆಗೆ ಜೋಳ ಜೋಳ ಬೆಳಿತೀರ. ಆ ಜೋಳ ಬೆಳೆದ ಮೇಲೆ ಅದನ್ನು ಪ್ರಾಸೆಸಿಂಗ್ ಮಾಡೋದು ಹೇಗೆ ಅಂತಂದರೆ ಅದಕ್ಕೆ ವ್ಯಾಲ್ಯೂಡೇಷನ್ ಮಾಡೋದು. ರೈತರು ಬೆಳೆದಿರ್ತಕ್ಕಂಥ ಬೆಳೆಗೆ ವ್ಯಾಲ್ಯೂಡೇಷನ್ ಮಾಡೋದೇ ಪ್ರಾಸೆಸಿಂಗ್ ಮಾಡೋದು ಅಂತ ಅರ್ಥ. ಏನಿಲ್ಲ, ಈಗ ಜೋಳ ಬೆಳೆದಿರ್ತೀರ, ಆ ಜೋಳಕ್ಕೆ ಅದನ್ನ ಒಡೆದು ಅಥವಾ ಮಿಲ್ಲಿಗೆ ಹಾಕಿದ ಮೇಲೆ ಜೋಳದ ಪುಡಿ ರೆಡಿ ಆಗುತ್ತೆ, ಜೋಳದ ಹಿಟ್ಟು, ಆ ಜೋಳದ ಫ್ಲೋರ್ ಬರುತ್ತಲ್ಲ, ಅದನ್ನು ಪ್ಯಾಕೇಜ್ ಮಾಡಿ ಮಾರಾಟ ಮಾಡಿದರೆ ಇದು ಬಂತು ಒಂದು ಲಾಭ. ಜೊತೆಗೆ ಉಪ್ಪಿನಕಾಯಿ ಹಾಕ್ತಾರೆ, ಈಗ ಮಾವಿನ ಮಾವಿನ ಹಣ್ಣಿಂದ ಉಪ್ಪಿನಕಾಯಿ ಹಾಕ್ತಾರೆ, ಮಾವಿನಕಾಯಿಂದ ಉಪ್ಪಿನಕಾಯಿ ಹಾಕ್ತಾರೆ, ಜೊತೆಗೆ ನಿಂಬೆಹಣ್ಣಿಂದ ಉಪ್ಪಿನಕಾಯಿ ಹಾಕ್ತಾರೆ. ಹೀಗಾಗಿ ಈ ಥರ ಉಪ್ಪಿನಕಾಯಿ ಪಿಕಲ್ ರೆಡಿ ಮಾಡೋದ್ರಿಂದ ಅದು ಕೂಡ ವ್ಯಾಲ್ಯೂಡೇಷನ್ ಆಯಿತು. ಹೀಗೆ ನಮ್ಮ ರೈತರು ಬೆಳೆದಿರ್ತಕ್ಕಂಥ ಕಚ್ಚಾ ವಸ್ತುಗಳನ್ನು ಒಂದು ಒಂದು ಅದಕ್ಕೆ ವ್ಯಾಲ್ಯೂಡೇಷನ್ ಮಾಡಿ ಫೈನಲಿ ಕನ್ಸಂಪ್ಷನ್ ಬರೋಂಥ ಪ್ರಾಡಕ್ಟ್ ರೆಡಿ ಮಾಡೋದೇ ವ್ಯಾಲ್ಯೂಡೇಷನ್. ಇದು ಸುಮಾರು ಎರಡರಿಂದ ಐದು ಲಕ್ಷ ತನಕ ಆದಾಯ ತೆಗಿಬೋದು. ಇದು ಕೂಡ ಒಂದು ಭಾಳ ಮುಖ್ಯವಾದಂಥ ಬಿಸ್ನೆಸ್ ಐಡಿಯಾ. ಇದನ್ನು ಬೇಕಾದ್ರೆ ಅಳವಡಿಸ್ಕೊಳೋದಿದ್ರೆ ಅಳವಡಿಸ್ಕೋಬೋದು. ನಾಲ್ಕನೇ ಬಿಸ್ನೆಸ್ ಐಡಿಯಾ ಬಂದು ನರ್ಸರಿ ಬಿಸ್ನೆಸ್. ನರ್ಸರಿ ಬಿಸ್ನೆಸ್ ಅಂದರೆ ನರ್ಸರಿಯಲ್ಲಿ ಬೆಳೆದಿರ್ತಕ್ಕಂಥ ಸಸಿಗಳು ಇರ್ತಾವಲ್ಲ, ಈಗ ಹೂವಿನ ಗಿಡಗಳು, ಜೊತೆಗೆ ಹಣ್ಣಿನ ಗಿಡಗಳು, ಮತ್ತು ಅಡಿಕೆ, ತೆಂಗು, ಈ ಥರ ಗಿಡಗಳೆಲ್ಲ ಇರ್ತಾವಲ್ಲ, ಅವನ್ನ ಸಸಿಗಳು ಬೆಳೆಯೋದು. ಆ ಸಸಿಗಳು ಬೆಳೆದಾಗ ಅದು ಹೆಚ್ಚಿನ ಬೇಡಿಕೆ ಇದೆ. ಏಕೆ ಅಂತಂದರೆ ಇತ್ತೀಚಿನ ದಿನಗಳಲ್ಲಿ ಅತಿ ಹೆಚ್ಚು ಜನರು ಹೋಮ್ ಗಾರ್ಡನಿಂಗ್ ಅಂದರೆ ಮನೆ ಸುತ್ತಲೂ ಗಾರ್ಡನಿಂಗ್ ಮಾಡೋಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಜೊತೆಗೆ ಟೆರೆಸ್ ಮೇಲೆ ನಾವು ಗಾರ್ಡನಿಂಗ್ ಮಾಡಬೇಕು ಅನ್ನೋದು ಭಾಳ ಜನರಿಗೆ ಫ್ಯಾಷನ್ ಆಗಿದೆ. ಅದಕ್ಕೋಸ್ಕರ ನಾವು ನರ್ಸರಿಯಲ್ಲಿ ಬೆಳೆದು ಅದನ್ನು ಸುಮಾರು ಮಾರ್ಕೆಟ್ಗೆ ತಂದ್ವಿ ಅಂದರೆ ಅದು ಹೆಚ್ಚಾಗಿ ಆರ್ಗ್ಯಾನಿಕಲ್ಲಿ ಬೆಳೆದಿತ್ತು ಅಂದರೆ ಸುಮಾರು ಐವತ್ತರಿಂದ ನೂರು ರೂಪಾಯಿ ತನಕ ಒಂದು ಸಸಿಗೆ ಮಾರ್ಕೆಟಲ್ಲಿ ವ್ಯಾಲ್ಯೂ ಇದೆ. ಅದು ಡಿಪೆಂಡ್ ಅಪಾನ್ ವೆರೈಟೀಸು ಮತ್ತು ಯಾವ ರೀತಿ ಕ್ವಾಲಿಟಿ ಇದೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಹಾಗಾಗಿ ಇದು ಕೂಡ ಅತಿ ಹೆಚ್ಚು ಲಾಭ ಪಡೆಯೋಕ್ಕೆ ಒಂದು ಅವಕಾಶ. ಐದನೇ ಬಿಸ್ನೆಸ್ ಐಡಿಯಾ ಮಶ್ರೂಮ್ ಕಲ್ಟಿವೇಷನ್, ಅಂದರೆ ಮಶ್ರೂಮ್ ಬೆಳೆಯೋದು. ಇದಕ್ಕೆ ಹಿಡನ್ ಗೋಲ್ಡ್ ಮೈನ್ ಅಂತ ಕರೀತಾರೆ. ಏಕೆಂತಂದರೆ ಕಡಿಮೆ ಜಾಗ, ಕಡಿಮೆ ಖರ್ಚು, ಹೆಚ್ಚು ಲಾಭ ತಗೊಳ್ಳೋಂಥ ಒಂದು ಕಲ್ಟಿವೇಷನ್ ಅಂದರೆ ಅದು ಮಶ್ರೂಮ್ ಕಲ್ಟಿವೇಷನ್. ಇದು ಎಷ್ಟೋ ಜನರಿಗೆ ಮಶ್ರೂಮ್ ಬೆಳೆ ಬೆಳಿಬೇಕು ಬೆಳಿಬೇಕು ಅನ್ನೋದು ಕೇಳಿರ್ತಾರೆ, ಅದ್ರ ಬಗ್ಗೆ ಕರೆಕ್ಟಾಗಿ ಗೊತ್ತಿರಲ್ಲ. ಇದು ಭಾಳ ಹಿಡನ್ ಗೋಲ್ಡ್ ಮೈನ್ ಅಂತಾರೆ. ಅದಕ್ಕೆ ಎಲ್ಲರೂ ಯೋಚನೆ ಮಾಡಿ ನೋಡಿ, ಇದು ಬಹಳ ಮುಖ್ಯ ಪ್ರಾಮುಖ್ಯ ವಹಿಸ್ತತೆ. ಇದು ಇದರಲ್ಲಿ ಬಟನ್ ಮಶ್ರೂಮ್ ಅಂತ ಬರುತ್ತೆ, ಆಯಿಸ್ಟರ್ ಮಶ್ರೂಮ್ ಅಂತ ಬರುತ್ತೆ, ಜೊತೆಗೆ ಮಿಲ್ಕಿ ಮಶ್ರೂಮ್ ಅಂತ ಬರುತ್ತೆ. ಈ ಥರ ಮೂರು ಪ್ರಕಾರದ ಮಶ್ರೂಮ್ ವೆರೈಟೀಸ್ ಇವೆ. ಇದು ಬೆಳೆಯೋದ್ರಿಂದ ಈಗ ಡೈರೆಕ್ಟಾಗಿ ಸೇಲ್ ಮಾಡ್ಬೋದು, ಡೈರೆಕ್ಟಾಗಿ ಮಾರ ಇದು ಹೋಟೆಲ್ಸ್ಗಳಿಗೆ ಸೇಲ್ ಮಾಡ್ಬೋದು. ಆ ಹೋಟೆಲ್ಸ್ಗಳಿಗೆ ಸೇಲ್ ಮಾಡಿದಾಗ ಅತಿ ಹೆಚ್ಚು ಲಾಭ ಬರುತ್ತೆ ನಿಮಗೆ. ಇದರಿಂದ ಸುಮಾರು ಒಂದು ಟನ್, ನಾವು ಒಂದು ಟನ್ ಏನೋ ಮಶ್ರೂಮ್ ಬೆಳೆದ್ವಿ ಅಂದರೆ ಸುಮಾರು ಒಂದು ಲಕ್ಷ ತನಕ ಆದಾಯ ತೆಗಿಬೋದು. ಆರನೇ ಐಡಿಯಾ ಬಂದ್ಬಿಟ್ಟು ಹರ್ಬಲ್ ಮೆಡಿಸಿನ್ ಪ್ರೊಡಕ್ಷನ್ ಅಂತಂದರೆ ಸಸ್ಯ ಔಷಧಿ ಉತ್ಪಾದನೆ. ಇಲ್ಲಿ ತುಳಸಿ ಬರುತ್ತೆ, ಅಶ್ವಗಂಧ ಮತ್ತು ನೀಮ್ ಬರುತ್ತೆ. ಈ ಥರ ಎಲ್ಲ ಪ್ರೊಡಕ್ಷನ್ ಮಾಡಿ ಅದರಿಂದ ಕಷಾಯ ತಯಾರು ಮಾಡೋದು, ಸಿರಪ್ ತಯಾರು ಮಾಡಿ ಮಾರ್ಕೆಟಿಗೆ ತೊಗೊಂಬಂದರೆ ಅದು ಹೆಚ್ಚು ವ್ಯಾಲ್ಯೂ ಇರುತ್ತೆ. ಯಾಕಂದರೆ ಆರ್ಗ್ಯಾನಿಕ್ಕಾಗಿ ಬೆಳೆದಿರ್ತೀರ, ಆರ್ಗ್ಯಾನಿಕ್ ಪ್ರೊಡಕ್ಷನ್ ಪ್ರೊಡಕ್ಷನ್ ಮಾಡಿದ ಮೇಲೆ ಆರ್ಗ್ಯಾನಿಕ್ಕಿಗೆ ಹೆಚ್ಚು ವ್ಯಾಲ್ಯೂ ಇದೆ. ಇದು ಕೂಡ ರೈತರಿಗೆ ಅತಿ ಹೆಚ್ಚು ಉತ್ಪಾದನೆ ಮಾಡಿ ಜೊತೆಗೆ ಲಾಭ ತಂದು ಕೊಡೋಕ್ಕೆ ಒಂದು ಅಮೂಲ್ಯವಾದಂಥ ಒಂದು ಬಿಸ್ನೆಸ್ ಐಡಿಯಾ. ಇದು ಸುಮಾರು ಒಂದು ಎಕರೆಗೆ ಒಂದು ಲಕ್ಷದಿಂದ ಮೂರ್ನಾಲ್ಕು ಲಕ್ಷ ತನಕ ಆದಾಯ ಬರ್ಬೋದು. ಬೇಸ್ಡ್ ಆನ್ ನೀವು ಪ್ರೊಡಕ್ಷನ್ ಮೇಲೆ ಜೊತೆಗೆ ಮಾರ್ಕೆಟಿಂಗ್ ಮೇಲೆ ಡಿಪೆಂಡ್ ಆಗುತ್ತೆ. ಜೊತೆಗೆ ಹರ್ಬಲ್ ಮೆಡಿಸಿನ್ ಪ್ರೊಡಕ್ಷನ್ಗೆ ಗೌರ್ಮೆಂಟ್ ಸ್ಕೀಮ್ ಇದೆ, ಅದು ಆಯುಷ್ ಅಂತ ಹೇಳಿ, ಅದು ಕೂಡ ಗೌರ್ಮೆಂಟ್ ಸಪೋರ್ಟ್ ಮಾಡುತ್ತೆ ನೀವು ಬೆಳಿಬೇಕು ಅಂತಂದರೆ ಅದು ಕೂಡ ಅಳವಡಿಸ್ಕೋಬೋದು. ಏಳನೇ ಬಿಸ್ನೆಸ್ ಐಡಿಯಾ ಬಂದು ಡ್ರಿಪ್ ಇರಿಗೇಷನ್ ಸಲಹಾ ಸೇವೆ ಅಂತಂದರೆ ನೀವು ಒಂದು ಯಾವುದಾದ್ರೂ ಕಂಪ್ನಿ ಜೊತೆಗೆ ಹೋಗಿ ಡ್ರಿಪ್ ಇರಿಗೇಷನ್ ಕಂಪ್ನಿ ಜೊತೆ ಸೇರಿಕೊಂಡು ಅದ್ರ ಬಗ್ಗೆ ಸ್ಟಡಿ ಮಾಡಿ ಅಥವಾ ಅದ್ರ ಬಗ್ಗೆ ಟ್ರೈನಿಂಗ್ ತೊಗೊಂಡು ಬಂದು ನಿಮ್ಮೂರಲ್ಲಿ ಅಥವಾ ಸರೌಂಡಿಂಗ್ ಎಲ್ಲ ವಿಲೇಜಸ್ಸಿಗೂ ನೀವು ಕನ್ಸಲ್ಟೆನ್ಸಿ ಕೊಡೋದು. ಅಂತಂದರೆ ಡ್ರಿಪ್ ಇರಿಗೇಷನ್ ಈಗ ಮಾಡರ್ನ್ ಆಗಿ ಜೊತೆಗೆ ಸಸ್ಟೈನೇಬಲ್ ಫಾರ್ಮಿಂಗಲ್ಲಿ ಅತಿ ಹೆಚ್ಚು ಪ್ರಾಮುಖ್ಯತೆ ಪಡ್ಕೊಳ್ತಾ ಇದೆ. ಅದಕ್ಕೆ ಆ ಟ್ರೈನಿಂಗ್ ಪಡ್ಕೊಂಡು ಬಂದಿ ಬಂದಿರತಕ್ಕಂಥದ್ದನ್ನು ರೈತರಿಗೆ ತಿಳಿಸಿ ಹೇಳೋದು, ಅದು ಕೂಡ ಕಮಿಷನ್ ಸಿಗುತ್ತೆ. ರೈತರು ನಮಗೆ ಬೇಕಂತ ಬಂದವರಿಗೆ ಅದ್ರ ಬಗ್ಗೆ ಟ್ರೈನಿಂಗ್ ಕೊಡಬೇಕು, ಆ ಟ್ರೈನಿಂಗಿಂದ ಅವರು ಕಮಿಷನ್ ಸಿಗುತ್ತೆ. ಇದನ್ನ ಬಳಸ್ಕೋಬೋದು. ಇದರಿಂದ ಒಂದು ಒಂದು ಹತ್ತು ಸಾವಿರದ ಅಥವಾ ಇಪ್ಪತ್ತು ಸಾವಿರದಿಂದ ಹಿಡಿದು ಒಂದು ಲಕ್ಷ ತನಕ ನಾವು ಒಂದು ಮಂತ್ಲಿ ಇನ್ಕಮ್ನ ಗೇನ್ ಮಾಡ್ಬೋದು. ಇದು ರೈತರ ಮಕ್ಕಳಿಗೆ ನೆಕ್ಸ್ಟ್ ಯೂತ್ ಬರ್ತಾ ಇದ್ದಾರಲ್ಲ ಅವರಿಗೆ ಒಂದು ಬೆಸ್ಟ್ ಆಪ್ಷನ್. ಎಂಟನೇ business idea organic product marketing ಅಂತಂದರೆ ಸಾವಯವ ಉತ್ಪನ್ನ ಮಾರಾಟ ಮಾಡೋದು. ಇದು ಇತ್ತೀಚಿನ ದಿನಗಳಲ್ಲಿ ಸಾವಯವ ಪ್ರಾಡಕ್ಟ್ಸಿಗೆ ಅತಿ ಹೆಚ್ಚು ಪ್ರಾಮುಖ್ಯತೆ ಪಡ್ಕೊಳ್ತಾ ಇದೆ. ಹಾಗಾಗಿ ವಿತೌಟ್ ಮಿಡಲ್ ಮ್ಯಾನ್ ಹೋದ್ರಂತೂ ಅತಿ ಹೆಚ್ಚು ಲಾಭ ಪಡಿಬೋದು. ಹೇಗೆ ಅಂತಂದರೆ ಮಿಡಲ್ ಮ್ಯಾನ್ ಅಂತಂದರೆ ಅವ್ರಿಗೆ ಕಮಿಷನ್ ಹೋಗುತ್ತೆ ಇಷ್ಟು ಅಂತ ಹೇಳಿ. ಅದಕ್ಕೆ ವಿತೌಟ್ ಮಿಡಲ್ ಮ್ಯಾನ್ ನೀವು ಹೋಗಬೇಕು ಅಂತಂದರೆ ಆನ್ಲೈನ್ ಮಾರ್ಕೆಟಿಂಗ್ ಪ್ಲಾಟ್ಫಾರ್ಮ್ ಇದೆ, ಜೊತೆಗೆ ವಾಟ್ಸಪ್ ಚಾನಲ್ಸ್ಗಳು ಇರ್ತಾವೆ, ಅದು ಕೂಡ ಹೋಗ್ಬೋದು. ಲೋಕಲ್ ಮಾರ್ಕೆಟಿಗೆ ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡ್ಕೊಂಡು ನೀವು ಬೆಳೆದಿರ್ತಕ್ಕಂಥ ಪ್ರಾಡಕ್ಟ್ಸ್ ತಗೊಂಡೋಗಿ ಅಲ್ಲಿ ಮಾರ್ಕೆಟಿಗೆ ಇಟ್ಟಾಗ ನಿಮ್ಗೆ ಹೆಚ್ಚು ಲಾಭ ಬರುತ್ತೆ ಲಾಭ ಬರುತ್ತೆ. ಇದರಿಂದ ಎರಡು ಸಾವಿರದಿಂದ ಐದು ಸಾವಿರ ಪರ್ ಡೇ ಇನ್ಕಮ್ ತೆಗಿಬೋದು. ಇದು ಕೂಡ ಒಂದು ಬಹಳ ಉನ್ನತವಾದಂತಹ ಅಥವಾ ಅತಿ ಹೆಚ್ಚು ಲಾಭ ಪಡೆಯತಕ್ಕಂತಹ ಬಿಸ್ನೆಸ್ ಐಡಿಯಾ. ಬಿಸ್ನೆಸ್ ಐಡಿಯಾ ಬಂದು ಹಾಲು ಉತ್ಪಾದನೆ ಮತ್ತು ಪ್ರೊಸೆಸಿಂಗ್ ಮಾಡೋದು. ಇದು ಬಹಳ ಉನ್ನತವಾದಂಥ ಬಿಸ್ನೆಸ್. ಯಾಕೆ ಅಂತಂದರೆ ರೈತರು ಡೈಲಿ ಇನ್ಕಮ್ ಅಂತಂದರೆ ಡೈಲಿ ಫ್ಲೋ ಇರುತ್ತೆ ಇದು ಯಾವಾಗಿದ್ರು ರೈತರಿಗೆ. ಹೇಗೆ ಅಂತಂದರೆ ಹಸು ಡೈಲಿ ಹಾಲು ಕೊಡುತ್ತೆ, ಡೈಲಿ ಹಾಲು ತಗೊಟ್ಟು ತಗೊಂಡೋಗಿ ಡೈರಿ ಹಾಕ್ತಾ ಇರ್ತೇವೆ. ಅದು ಓನ್ಲಿ ಸಿಂಗಲ್ ಸೈಡ್ ಇನ್ಕಮ್ ಆಯಿತು. ಅದನ್ನೇ ರೈತರು ನಾ ಹೇಳಕ್ಕೆ ಬಂದಿರೋದು ಏನಂತಂದರೆ ಪ್ರೊಸೆಸಿಂಗ್ ಸ್ಟಾರ್ಟ್ ಮಾಡಿ. ಪ್ರೊಸೆಸಿಂಗ್ ಸ್ಟಾರ್ಟ್ ಮಾಡೋದು ಅಂತಂದರೆ ನೀವೇ ಉತ್ಪನ್ನ ತಯಾರು ಮಾಡೋದು. ಈಗ ಉದಾಹರಣೆಗೆ ಬೆಣ್ಣೆ, ತುಪ್ಪ, ಜೊತೆಗೆ ಮೊಸರು, ಈ ಥರ ಅಥವಾ ಪನ್ನೀರ್, ಈ ಥರ ಎಲ್ಲ ಪ್ರಾಡಕ್ಟ್ಸ್ ನೀವು ತಯಾರು ಮಾಡೋದ್ರಿಂದ ಅದನ್ನು ಪ್ಯಾಕೇಜಿಂಗ್ ಮಾಡಿ ಮಾರ್ಕೆಟ್ ತರ್ಬೋದು. ಆ ಮಾರ್ಕೆಟ್ ತಂದರೆ ಅತಿ ಹೆಚ್ಚು ಲಾಭ ಪಡಿತಾವೆ. ಅತಿ ಹೆಚ್ಚು ವ್ಯಾಲ್ಯೂಡೇಷನ್ ಆಗಿದ್ದರೆ ಆಟೋಮೆಟಿಕ್ಕಾಗಿ ನಿಮಗೆ ಇನ್ಕಮ್ ಜಾಸ್ತಿ ಆಗುತ್ತೆ. ನೀವು ಎಷ್ಟು ಪ್ರೊಡಕ್ಷನ್ ಮಾಡ್ತಿರಲ್ಲ ಅದ್ರ ಮೇಲೆ ನಿಮ್ಮ ಇನ್ಕಮ್ ನಿರ್ಧಾರ ಆಗುತ್ತೆ. ಇದು ಕೂಡ ಒಂದು ಪವರ್ಫುಲ್ ಬಿಸ್ನೆಸ್ ಆಗಿ ಹೇಳ್ತೀನಿ. ಅದೇ ಬಿಸ್ನೆಸ್ ಐಡಿಯಾ ಬಂದು ಸ್ಮಾರ್ಟ್ ಫಾರ್ಮಿಂಗ್ ಟೆಕ್ ಸೇವೆಗಳು ಅಂತಂದರೆ ಈಗ ಮುಂದಿನ ಭವಿಷ್ಯದಲ್ಲಿ ಅತಿ ಹೆಚ್ಚು ಸೆನ್ಸರ್ಗಳು ಮತ್ತು ಡ್ರೋನ್ಗಳು ಇವೆಲ್ಲ ಇವೆಲ್ಲ ಉಪಯೋಗಿಸಿ ಅಥವಾ ಆ್ಯಪ್ಗಳು ಉಪಯೋಗಿಸಿ ಅತಿ ಹೆಚ್ಚು ಕೃಷಿ ತೊಡ್ಕೊತಿದ್ದಾರೆ. ಅದಕ್ಕೆ ಅದ್ರದ್ದೆಲ್ಲ ಟ್ರೈನಿಂಗ್ ತೊಗೊಂಬಂದು ಅದನ್ನು ನಮ್ಮ ರೈತರಿಗೆ ಆಡು ಭಾಷೆಯಲ್ಲಿ ಅಥವಾ ಅವ್ರಿಗೆ ಸಿಗ್ತಕ್ಕಂಥ ಕಡಿಮೆ ವೆಚ್ಚದಲ್ಲಿ ಅವರಿಗೆ ನಾಲೆಜ್ ಕೊಡೋದು, ಅಂಥ ಸೇವಾ ಕೇಂದ್ರಗಳನ್ನು ಸ್ಟಾರ್ಟ್ ಮಾಡೋದು. ಆ ಸೇವಾ ಕೇಂದ್ರಗಳನ್ನು ಸ್ಟಾರ್ಟ್ ಮಾಡೋದ್ರಿಂದ ನೀವು ರೈತರಿಗೆ ನಾಲೆಜ್ ಕೊಡ್ತೀರಾ, ಜೊತೆಗೆ ಆ ರೈತರು ನಿಮಗೆ ಆ ಕನ್ಸಲ್ಟೆನ್ಸಿ ತೊಗೊಂಡ ಕಾರಣ ನಿಮಗೆ ಇಷ್ಟಂತ ಫೀಸ್ ಕೊಡ್ತಾರೆ, ಜೊತೆಗೆ ಇಷ್ಟು ಕಮಿಷನ್ ಅಂತ ಇರುತ್ತೆ. ಹೀಗಾಗಿ ಇದನ್ನೇ ದೊಡ್ಡ ಪ್ರಮಾಣದ ಸ್ಟಾರ್ಟ್ ಮಾಡ್ಕೊಂಡು ಹೋಗ್ಬೋದು. ಇದು ಕೂಡ ಒಂದು ಪವರ್ಫುಲ್ ಬಿಸ್ನೆಸ್. ಈಗ I T background ಇರ್ತಾರಲ್ಲ ಅಂಥವ್ರು ಕೂಡ ಈಗ ಬಂದು ತೊಡಸ್ಕೊಂಡು I T background ತೊಗೊಂಬಂದು ಕೃಷಿ ಅಳವಡಿಸ್ಕೋಬೇಕು. ಅಳವಡಿಸ್ಕೊಂಡ್ರೆ ಇದರಿಂದ ಅತಿ ಹೆಚ್ಚು ಇನ್ಕಮ್ ತೆಗಿಬೋದು. ಇದು ಕೂಡ ಒಂದು ಟಾಪ್ ಟೆನ್ನಲ್ಲಿ ಇದು ಒಂದು ಬಿಸ್ನೆಸ್ ಐಡಿಯಾ ಅಂತ ಹೇಳೋಕೆ ಇಷ್ಟಪಡ್ತೀನಿ. ನನಗೆ ಆಲ್ರೆಡಿ ಹತ್ತು ಬಿಸ್ನೆಸ್ ಐಡಿಯಾಸ್ ಕೊಟ್ಟಾಯಿತು. ಇದರಿಂದ ಏನು ಪ್ರಯೋಜನಗಳು ಅಂತಂದರೆ ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಜನರಿಗೆ ಅತಿ ಹೆಚ್ಚು ಲಾಭ ಪಡೆಯುವುದು, ಜೊತೆಗೆ ಆರ್ಥಿಕವಾಗಿ ಉನ್ನತಿ ಹೊಂದೋಕ್ಕೆ ಅನುಕೂಲ ಆಗುತ್ತೆ. ತಾಂತ್ರಿಕಗಳನ್ನು ಅಥವಾ ಟೆಕ್ನಾಲಜಿ ಯೂಸ್ ಮಾಡಿ ಕೃಷಿ ಬೆಳೆದ್ರಿಂದ ಅತಿ ಹೆಚ್ಚು ಪ್ರೊಡಕ್ಷನ್ ಮಾಡ್ಬೋದು. ಇದಾದ ನಂತರ ರೈತರು ಕೂಡ ಸ್ಮಾರ್ಟ್ ಫಾರ್ಮಿಂಗಲ್ಲಿ ಇನ್ವಾಲ್ವ್ ಆಗಬೇಕು, ಅದು ಅದು ಕೂಡ ಹೆಲ್ಪ್ ಆಯಿತು. ಜೊತೆಗೆ ಹೆಚ್ಚು ಲಾಭ, ಕಡಿಮೆ ಖರ್ಚು ಹೆಚ್ಚು ಲಾಭ ಗಳಿಸೋದು ಹೇಗೆ ಅಂತ, ಒಂದಕ್ಕಿಂತ ಹೆಚ್ಚು ಬೆಳೆಗಳನ್ನು ಬೆಳಿಬೋದು, ಜೊತೆಗೆ ಒಂದು ಬೆಳೆಯ ಜೊತೆಗೇ ನಾವು ಪ್ರೊಡಕ್ಷನ್ ಮಾಡೋದ್ರಿಂದ ಅತಿ ಹೆಚ್ಚು ಲಾಭ ಪಡಿಬೋದು ಅನ್ನೋದು ಇದರ ಉದ್ದೇಶ. ರೈತ ಬಾಂಧವರೇ, ಇದಾಗಿತ್ತು ಇವತ್ತಿನ ಟಾಪ್ ಟೆನ್ ಬಿಸ್ನೆಸ್ ಐಡಿಯಾಸ್. ನೀವು ಒಮ್ಮೆ ಯೋಚನೆ ಮಾಡಿ, ಓ ಹೌದಲ್ಲ, ನಾನು ಈ ಥರ ಈ ಬಿಸ್ನೆಸ್ ಐಡಿಯಾಸ್ ಒಳ ಅಳವಡಿಸ್ಕೊಂಡ್ರೆ ಈ ರೀತಿ ಬದಲಾಗ್ಬೋದಲ್ಲ ಅಂತ ಯೋಚನೆ ಮಾಡಿ ನೋಡಿ. ಬದಲು ಏನಾದರೂ ಯೋಚನೆ ಮಾಡಿ ಬದಲಾವಣೆ ಬಂತು ಅಂತಂದರೆ ನೀವು ನಿಮ್ಮ ಕೃಷಿಯನ್ನೇ ಅಥವಾ ನಿಮ್ಮ ಹೊಲವನ್ನೇ ಬಿಸ್ನೆಸ್ ಹಬ್ಬಾಗಿ ತೆಗಿಬೋದು ಅನ್ನೋದು ಇದರ ಉದ್ದೇಶ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಜೊತೆಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಹೆಚ್ಚು ರೈತರು ಬೆಳೆಸೋಣ, ಅವರಿಗೂ ಕೂಡ ಶೇರ್ ಮಾಡಿ ಅಂತ ಕೇಳ್ತೀನಿ. ನಮಸ್ಕಾರ.